ಗೌಡ ಫುಟ್ಬಾಲ್ ಅಕಾಡೆಮಿಯು ಏಳನೇ ವರ್ಷದ ಗೌಡ ಫುಟ್ಬಾಲ್ ಟ್ರೋಫಿ ಹಾಗೂ ಮರಗೋಡು ವ್ಯಾಪ್ತಿಯ ಗ್ರಾಮಗಳಿಗೆ ಸೀಮಿತವಾಗಿ ಯೂನಿಟಿ ಕಪ್ ಫುಟ್ಬಾಲ್ ಪಂದ್ಯಾವಳಿ ಹಮ್ಮಿಕೊಂಡಿದೆ ಮರಗೋಡು ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಮೇ ಹದಿನೆಂಟರಿಂದ ಇಪ್ಪತ್ತೈದರವರೆಗೆ ಪಂದ್ಯಾಟ ನಡೆಯಲಿದೆ ಎಂದು ಅಕಾಡೆಮಿ ಕಾರ್ಯದರ್ಶಿ ಇಟ್ಟಣಿಕೆ ನವನೀತ್ ತಿಳಿಸಿದರು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಕಳೆದ ಬಾರಿಯ ಪಂದ್ಯಾವಳಿಗೆ ಸಮುದಾಯ ಬಾಂಧವರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿತ್ತು ಈ ಬಾರಿ ಮೊದಲ ಅರವತ್ನಾಲ್ಕು ತಂಡಗಳಿಗೆ ಆದ್ಯತೆ ನೀಡಲಾಗಿದೆ ಪ್ರವೇಶ ಶುಲ್ಕ ಮೂರು ಸಾವಿರ ರೂಪಾಯಿ ಇದ್ದು ಮೇ ಐದರೊಳಗಾಗಿ ತಂಡಗಳ ಹೆಸರು ನೋಂದಾಯಿಸಿಕೊಳ್ಳುವಂತೆ ತಿಳಿಸಿದರು ಪಂದ್ಯಾವಳಿಯ ವಿಜೇತ ತಂಡಕ್ಕೆ ಮೊದಲ ಬಹುಮಾನವಾಗಿ ರೂಪಾಯಿ ಎಪ್ಪತ್ತು ಸಾವಿರ ದ್ವಿತೀಯ ಐವತ್ತು ಸಾವಿರ ತೃತೀಯ ಹಾಗೂ ನಾಲ್ಕನೇ ಬಹುಮಾನವಾಗಿ ತಲಾ ಹತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದು ನವನೀತ್ ತಿಳಿಸಿದರು ಈ ಒಂದು ಟೂರ್ನಮೆಂಟ್ ಫಸ್ಟ್ ಪ್ರೈಸ್ ಕ್ಯಾಶ್ ಪ್ರೈಸ್ ಸೆವೆಂಟಿ ಹಾಗೆ ಒಂದು ಟ್ರೋಫಿನೂ ಇರ್ತದೆ ಸೆಕೆಂಡ್ ಫಿಫ್ಟಿ ಪ್ಲಸ್ ಟ್ರೋಫಿ ಥರ್ಡ್ ಅಂಡ್ ಫೋರ್ತ್ ಟೆನ್ ತೌಸಂಡ್ ಅಂಡ್ ಟ್ರೋಫಿ ಓಕೆ ಸೊ ಈ ಒಂದು ಟೂರ್ನಮೆಂಟ್ ಮೇ ಮೇ ಫಿಫ್ತ್ ಗಂಟ ನಡೀತದೆ ಹಾಗೆ ಈ ಒಂದು ಟೂರ್ನಮೆಂಟ್ಲಿ ಒಂದು ನಮ್ಮ ಗಾಗಿ ಒಂದು ಯೂನಿಟ್ ಕಪ್ ಅಂತೇಳಿ ನಾವೊಂದು ಆಯೋಜನೆ ಮಾಡಿದ್ವಿ ಆ ಯೂನಿಟಿ ಕಪ್ಪಲ್ಲಿ ನಾ ಬೇರೆ ಬೇರೆ ಕ್ಯಾಸ್ಟ್ ವೈಸ್ ಒಂದು ಟೀಮ್ ಮಾಡಿ ಅದರಲ್ಲಿ ಆಡೋವಂಥ ಒಂದು ಅವರಿಗೆ ಒಂದು ಅವಕಾಶ ಇರ್ತದೆ ಹಾಗೆ ಕಳೆದ ವರ್ಷ ನಮಗೆ ತೊಂಬತ್ತೆಂಟು ಟೀಮ್ ಬಂದಿತ್ತು ಬಟ್ ನಮಗೆ ಈ ಫಸ್ಟ್ ಸಿಕ್ಸ್ಟಿ ಫೋರ್ ಟೀಮ್ಸಿಗೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಡ್ತಾ ಇದ್ದೀವಿ ಓಕೆ ಸೊ ಈ ವರ್ಷ ನಮ್ಮ ಅಧ್ಯಕ್ಷರು ಬೇರೆ ಚೇಂಜ್ ಆಗಿದ್ದಾರೆ ಗಡಮಂಡ್ರಹ ಸುಜಯ್ ಅವರು ಈ ವರ್ಷ ಅಧ್ಯಕ್ಷರಾಗಿದ್ದಾರೆ ಹಾಗೆ ವೈಸ್ ಪ್ರೆಸಿಡೆಂಟ್ ಆಗಿ ಪಾಂಡನ ಋಷಿಕೇಶ್ ಅವರು ಈ ವರ್ಷ ಆಗಿದ್ದಾರೆ ಅದೇ ರೀತಿ ಈ ಒಂದು ಟೂರ್ನಮೆಂಟ್ ಮರಗೋಡು ಹಿರಿಯ ಪ್ರಾಥಮಿಕ ಶಾಲೆಯ ಮೈದಾನದಲ್ಲಿ ನಡೆಯಲಿದೆ ಹಾಗೆ ಈ ಒಂದು ಟೂರ್ನಮೆಂಟ್ಗೆ ನಾಳೆಯಿಂದನೇ ನಾವು ಹೆಸರನ್ನ ನೋಂದಿಸ್ಕೊಳ್ತಾ ಇದ್ದೀವಿ ಟೀಮ್ನ ಹೆಸರನ್ನ ಹಾಗೆ ಇದೊಂದು ಟೂರ್ನಮೆಂಟಿಗೆ ಯಾರಾದರೂ ಆಸಕ್ತ ಟೀಮ್ ಹೆಸರು ಕೊಡೋದಂದರೆ ಈ ಕಾಂಗಿರಾ ಮೋನೀಶ್ ಅವರ ಮೊಬೈಲ್ ನಂಬರ್ ಹೀಗಿರ್ತದೆ ನೈನ್ ಡಬಲ್ ಜೀರೋ ಏಯ್ಟ್ ಫೈವ್ ತ್ರೀ ಏಯ್ಟ್ ನೈನ್ ತ್ರೀ ಕೀರ್ತಿ ನೈನ್ ಫೈವ್ ನೈನ್ ಒನ್ ಸೆವೆನ್ ಡಬಲ್ ಒನ್ ಜೀರೋ ತ್ರೀ ಟು ಸುದ್ದಿಗೋಷ್ಠಿಯಲ್ಲಿ ಅಕಾಡೆಮಿ ಅಧ್ಯಕ್ಷ ಬಡವನರ ಸುಜಯ್ ಉಪಾಧ್ಯಕ್ಷ ಪಾಂಡನ ರಿಷಿಕೇಶ್ ಪ್ರಮುಖರಾದ ಜೈನಿರ ರೋಷನ್ ಕೊಂಪುಳೀರ ಪುನೀತ್ ರೋಷನ್ ಬೊಳ್ಳೂರು ಹಾಜರಿದ್ದರು